ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು, ಬರೆದಿರೋದು ಡಾಕ್ಟರ್ ಶ್ವೇತಾ BC ಅವರು. ಈ ಬುಕ್ಕಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿರೋ ನಮ್ಮ ಮುಂದಿನ ಚಾಪ್ಟರ್ ಯಾವುದು ಅಂದರೆ ತೆರೆದ ಮನಸ್ಸು ಇರಲಿ, ಓಪನ್ ಹಾರ್ಟ್ ಇರಲಿ ಅಂತ, ಓಪನ್ ಮೈಂಡ್ ಇರಲಿ. ಓಕೆ, ಸೊ ತೆರೆದ ಮನಸ್ಸಿರಲಿ, ಓಪನ್ ಆಗಿರಿ ನೀವು ಅಂತ. ಓಪನ್ ಆಗಿರೋದು ಅಂದರೆ ಏನು? ವಿಷಯಗಳಿಗೆ, ಯಾವ ಥರ ವಿಷಯಗಳಿಗೆ, ಹೇಗೆ, ಯಾವ ಥರ ನಾವು ಓಪನ್ ಮೈಂಡ್ಸೆಟ್ ಇದ್ದರೆ ಏನಾಗುತ್ತೆ, ಎಷ್ಟು ಬೆನಿಫಿಟ್ ಇದೆ ಅನ್ನೋದನ್ನು ನೋಡೋಣ. ನಮಗೆ ಗೊತ್ತಿಲ್ಲದೆ ನಾವು ಹೆಂಗೆ ಕ್ಲೋಸ್ಡ್ ಮೈಂಡ್ಸೆಟ್ಟಲ್ಲಿ ಇರ್ತೀವಿ ಅಂತ ನೋಡೋಣ. ಬದುಕಲ್ಲಿ ನಮ್ಮ ಹಾಗೂ ಬೇರೆಯವರ ನಡುವೆ ಉಂಟಾಗುವ ಬಹುಪಾಲು ವಾದಗಳು ಹಾಗೂ ತಪ್ಪು ತಿಳುವಳಿಕೆಗಳು ನಡೆಯುವುದೇ ನಮ್ಮ ಮನಸ್ಸಿನೊಳಗಿನ ಸಂವೇದನೆ ಹಾಗೂ ನಮಗೇನು ಬೇಕು ಎಂಬ ಭಾವನೆಗಳೊಡನೆ ನಾವು ಪ್ರಾಮಾಣಿಕವಾಗಿ ಇಲ್ಲದೆ ಹೋದಾಗ. ಸೊ ಇಲ್ಲಿ ಏನು ಗೊತ್ತಾ, ನಾವು ಇವತ್ತು ನಮ್ಮ ಲೈಫಲ್ಲಿ ಬೇರೆ ಯಾರ ಜೊತೆಗಾದರೂ ನಮಗೆ ಮನಸ್ತಾಪಗಳಾಗ್ತಾ ಇದೆ, ವಾದಗಳಾಗ್ತಾ ಇದೆ, ಜಗಳಗಳಾಗ್ತಾ ಇದೆ ಅಂದರೆ ಅದಕ್ಕೆ ತುಂಬ ರೀಸನ್ ಏನು ಅಂತ ನೋಡಿದಾಗ ರಾಂಗ್ ಇನ್ಫಾರ್ಮೇಷನ್, ತಪ್ಪು ತಿಳುವಳಿಕೆನೇ ಮೇಜರಾಗಿ ಆಗಿರುತ್ತೆ, ಫಸ್ಟ್ ಥಿಂಗ್. ಎರಡನೇದು, ನಮ್ಮ ಮನಸ್ಸಲ್ಲಿ ತಪ್ಪಾಗಿ ಒಬ್ಬರ ಬಗ್ಗೆ ತಿಳ್ಕೊಂಡ್ಬಿಟ್ರೆ, ಅಚ್ಚು ಕುತ್ಕೊಂಡ್ಬಿಟ್ರೆ ಮತ್ತೆ ಆ ವ್ಯಕ್ತಿಯ ಬಗ್ಗೆ ಒಳ್ಳೆ ರೀತಿ ಯೋಚನೆ ಮಾಡೋಕ್ಕೆ ಆಗೋದೇ ಇಲ್ಲ. ಇದು ಹ್ಯೂಮನ್ ಸೈಕಾಲಜಿ. ಓಕೆ, ಒಂದು ವಿಚಾರ, ನಾವೆಷ್ಟು ಮೆಚೂರ್ಡ್ ಆಗಿರಬೇಕು, ತೆರೆದ ಮನಸ್ಸು ಅಂದರೆ ಹೇಗೆ ಅಂತ ನೋಡೋಣ. ನಾನು ಲೈವ್ ಹೇಳಿ ನಾನು ಎಕ್ಸಾಂಪಲ್ ಕೊಡ್ತೀನಿ, ಆಮೇಲೆ ನಿಮಗೆ ಕನೆಕ್ಟ್ ಮಾಡ್ತೀನಿ. ನಾನು ಇತ್ತೀಚೆಗೆ ಒಂದು ಪಾರ್ಟಿಗೆ ಹೋಗಿದ್ವಿ, ಅಂದರೆ ಒಂದು ಫಂಕ್ಷನ್ಗೆ ಹೋಗಿದ್ದೆ. ಅಲ್ಲಿ ಅವರ ಕ್ಲೋಸ್ ಫ್ರೆಂಡು, ಅಂದರೆ ಯಾರು ನನಗೆ ಫಂಕ್ಷನಿಗೆ ಕರೆದಿದ್ರು ಅವರ ಕ್ಲೋಸ್ ಫ್ರೆಂಡ್ಸ್ ಓಕೆ ಇದ್ದರು.
ಅವರು ಎಲ್ಲ ಎಂಜಾಯ್ ಮಾಡಿದ್ರು, ಎಲ್ಲ ಫಂಕ್ಷನ್ ಎಲ್ಲ ಮುಗಿಸಿದ್ರು. ಮುಗಿಸಿ ನಾವು ಹೊರಡೋ ಟೈಮಲ್ಲಿ ನಮ್ಮ ಜೊತೆ ಮಾತಾಡ್ಕೊಂಡು ಬರ್ತಾ ಅವರ ಕ್ಲೋಸ್ ಫ್ರೆಂಡ್ ಬರ್ತ್ಡೇ ಪಾರ್ಟಿಗೆ ಬಂದು ಅವರ ಕ್ಲೋಸ್ ಫ್ರೆಂಡ್ ಬಗ್ಗೆನೇ ನೆಗೆಟಿವ್ ಮಾತಾಡ್ತಾಯಿದ್ರು. ಓಕೆ, ನನಗೆ ನನ್ನ ಕರೆದಿರೋ ಅಂಥ ವ್ಯಕ್ತಿ ಬಗ್ಗೆ, ನನಗೆ ಯಾರು ಕರೆದಿದ್ರು ಆ ಫಂಕ್ಷನ್ಗೆ ಅವ್ರ ಬಗ್ಗೆ ತುಂಬ ಗೌರವ ಇತ್ತು. ನಾವು ಅಷ್ಟು ಕ್ಲೋಸ್ ಅಲ್ಲ, ಬಟ್ ಗೌರವ ಇತ್ತು. ಹೊರಗಡೆ ಬಂದಾಗ ಮಾತಾಡ್ತಾಯಿದ್ರು, ನಾನು ನನ್ನ ಕಸಿನ್ ಇದ್ವಿ. ಮಾತಾಡ್ತಾ ಏ ಸುಮ್ಮನೆ ಅಂತ ಹಿಂಗೆ ಕಾಮಿಡಿ ಮಾಡಿಕೊಂಡು ಕಾಮಿಡಿಯಾಗಿ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡ್ತಾಯಿದ್ರು. ನಾರ್ಮಲಿ ಅಲ್ಲಿ ಯಾರೇ ಆಗಿದ್ದರೂ ಕೂಡ ಕ್ಲೋಸ್ಡ್ ಮೈಂಡ್ಸೆಟ್ ಇದ್ದರೆ ಏನಾಗುತ್ತೆ ಅಂದರೆ, ಅಯ್ಯೋ ನಾನು ಇವ್ರನ್ನ ಎಷ್ಟು ರೆಸ್ಪೆಕ್ಟ್ ಮಾಡ್ತಾಯಿದ್ದೆ, ನಾನು ಇವ್ರನ್ನ ಹೆಂಗೆ ನೋಡ್ತಾ ಇದ್ದೆ, ಇವ್ರ ಕ್ಲೋಸ್ ಫ್ರೆಂಡ್ಸ್ಗಳೇ ಇವ್ರ ಬಗ್ಗೆ ಇಷ್ಟು ಕಾಮಿಡಿಯಾಗಿ ಇಷ್ಟು ನೆಗೆಟಿವ್ ಆಗಿ ಹೇಳ್ತಿದ್ದಾರಲ್ಲ, ಹಾಗಿದ್ರೆ ಮೋಸ್ಟ್ಲಿ ಅವ್ರು ಸರಿ ಇಲ್ಲ ಅನ್ಸುತ್ತೆ, ನಾನೇ ತಪ್ಪು ತಿಳ್ಕೊಂಡಿದ್ದೆ ಅನ್ಸುತ್ತೆ, ಇವ್ರ ಕ್ಲೋಸ್ ಫ್ರೆಂಡ್ಸ್ ಹೇಳಬೇಕಾದ್ರೆ ಅವ್ರು ಹಾಗೆ ಇರ್ಬೋದೇನೋ ಅಂತ ಅಂದ್ಕೊಂಬಿಡ್ತೀವಿ ಕ್ಲೋಸ್ಡ್ ಮೈಂಡ್ಸೆಟ್ ಇರೋರು. ಓಕೆ, ಬಟ್ ನಾನು ಅದನ್ನು ಹೇಗೆ ಸ್ವೀಕರಿಸಿದೆ, ಓ ನಾನು ಓಪನ್ ಮೈಂಡ್ಸೆಟ್ ಅಂತ ಬಿಲ್ಡಪ್ ಕೊಡ್ತಾ ಇಲ್ಲ, ನಾಲೆಜ್ ಜ್ಞಾನ ಹಿಂಗೆ ಮಾಡಿದೆ. ಮುಂಚೆ ಕ್ಲೋಸ್ಡ್ ಮೈಂಡ್ಸೆಟ್ಟಿಂದ ಎಷ್ಟೊಂದು ಫ್ರೆಂಡ್ಸ್ಗಳನ್ನು ನಾನು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಕ್ಲೋಸ್ಡ್ ಮೈಂಡ್ಸೆಟ್ಟಿಂದ ಸೀರಿಯಸ್ಲಿ ಹೇಳ್ತೀನಿ, ಪ್ರೀಷಿಯಸ್ ಸಂಬಂಧ ಕೂಡ ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಇವತ್ತಿಗೂ ಕೂಡ ನಾನು ಅದನ್ನು ನೆನ್ಪು ಮಾಡ್ಕೊಳ್ತೀನಿ. ಏನೂ ಆ ಸಂಬಂಧದಿಂದ ನನಗೇನು ಅನ್ಯಾಯ ಆಗಿಲ್ಲ, ನಾನು ಅದಕ್ಕೇನು ಅನ್ಯಾಯ ಮಾಡಿಲ್ಲ. ಆ್ಯಂಡ್ ವೆರಿ ಪವರ್ಫುಲ್ ರಿಲೇಷನ್ಶಿಪ್ಪು. ಈ ಕ್ಲೋಸ್ಡ್ ಮೈಂಡ್ಸೆಟ್ಟಿಂದ ಆ ವ್ಯಕ್ತಿ ಬಗ್ಗೆ ನಾನು ಜಡ್ಜ್ ಮಾಡಿಬಿಟ್ಟು ಆ ವ್ಯಕ್ತಿನ ಕಳ್ಕೊಂಡನಲ್ಲ ಅಂತ ನಾನು ತುಂಬ ಯೋಚನೆ ಮಾಡಿದ್ದೀನಿ. ಯೋಚನೆ ಮಾಡಿ ಯಾಕೆ ಈ ಥರ ಆಯಿತು ಅಂದಾಗ ನನ್ನದೇ ಮೈಂಡ್ಸೆಟ್ ಅದು. ನಾನು ಹಾಗೆ ಇದ್ದೆ, ಅಪೋಸಿಟ್ ಇರೋ ವ್ಯಕ್ತಿನೂ ಹಾಗೆ ಇದ್ದರು, ಇಬ್ಬರು ಓಕೆ ಅಂದ್ಕೊಂಡು ಬೇಡ ನಮಗೆ ರಿಲೇಷನ್ಶಿಪ್ ನಾವಿಬ್ಬರು ಕಂಟಿನ್ಯೂ ಮಾಡೋದು ಬೇಡ ಸಂಬಂಧಗಳನ್ನು ಅಂತ ಹೇಳಿ ಬ್ರೇಕ್ ಮಾಡಿಕೊಂಡು ಹೀಗೆ ಎಷ್ಟೊಂದು ಜನನ ಕಳ್ಕೊಂಡಿದ್ದೀನಿ ನಾನು ಕ್ಲೋಸ್ ಮೈಂಡ್ಸೆಟ್ಟಿಂದ. ಯಾಕೆ ಓಪನ್ ಮೈಂಡ್ಸೆಟ್ ಇರಬೇಕು ಅಂತ ಹೇಳ್ತಾ ಇರೋದು. ಸೊ ಇದಾದ ಮೇಲೆ ಏನಾಯಿತು ನನಗೆ, ಅವ್ರು ಆ ಥರ ಮಾತಾಡಿದ್ರು, ನಾನು ಹೆಂಗೆ ತೊಗೊಂಡೆ ಅಂದರೆ, ಫಸ್ಟ್ ಆಫ್ ಆಲ್ ಯಾರು ಮಾತಾಡ್ತಾ ಇದ್ದಾರೆ, ಒಂದು ಕ್ಲೋಸ್ ಫ್ರೆಂಡ್ಸ್ ಆಗಿ ನಾನು ಫ್ರೆಶ್ ಆಗಿ ಬಂದಿದ್ದೀನಿ ಅವರ ಒಂದು ಟೀಮ್ಗೆ. ನನ್ನ ಮುಂದೆ ಇವರು ಅವ್ರ ಫ್ರೆಂಡ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅವ್ರ ಫ್ರೆಂಡು ಅಲ್ಲಿ ಕರೆದಿರೋದು ಸ್ವಲ್ಪ ಸ್ವಲ್ಪ ಜನನ ಮಾತ್ರ ಕರೆದಿದ್ದಾರೆ ಆ ಪಾರ್ಟಿಗೆ, ನನಗೆ ತುಂಬ ಇಂಪಾರ್ಟೆಂಟ್ ಆಗಿರೋರನ್ನ ನಾನು ಇಲ್ಲಿ ಇನ್ವೈಟ್ ಮಾಡಿದ್ದೀನಿ ಅಂತ ಬಾಯಿ ಬಿಟ್ಟು ಹೇಳಿದ್ದಾರೆ. ಅವರು ನಮಗೆ ಇಂಪಾರ್ಟೆನ್ಸ್ ಕೊಟ್ಟು ಕರೆದಿದ್ದಾರೆ. ನಾವು ಅವರದೇ ಪಾರ್ಟಿಯಲ್ಲಿ ಅವ್ರ ಬಗ್ಗೆನೇ ನೆಗೆಟಿವ್ ಮಾತಾಡ್ತಾ ಇದ್ದೀವಿ ಅಂದರೆ ಎಷ್ಟು ಬೇಜಾರಾಗಬೇಕು. ನಾನು ಹೆಂಗೆ ಯೋಚನೆ ಮಾಡಿದೆ ಅಂದರೆ, ಇವರೆಂಥ ಕ್ಲೋಸ್ ಫ್ರೆಂಡ್ಸು, ಪಾಪ ಆ ವ್ಯಕ್ತಿ ನೀವು ಇಂಪಾರ್ಟೆಂಟ್ ಅಂತ ಹೇಳಿ ಕರೆದಿದ್ದಾರೆ, ಆಚೆ ಬಂದು ಇವರು ಅವ್ರ ಪಾರ್ಟಿಯಲ್ಲಿ ಎಂಜಾಯ್ ಮಾಡಿ ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರಲ್ಲ, ಇದು ಒಂದು. ಎರಡನೇದು, ಅವ್ರಿಗೆ ಅವ್ರ ಜೊತೆಗಾಗಿರೋ ಅನುಭವದಿಂದ ಅವ್ರು ಮಾತಾಡ್ತಿದ್ದಾರೆ ಆ ಥರ, ನನ್ನ ಜೊತೆಗಾಗಿಲ್ಲ ತಾನೇ ಅನುಭವ. ಆ್ಯಂಡ್ ಇವ್ರು ಯಾರೆಲ್ಲ ಮಾತಾಡ್ತಿದ್ದಾರೆ ಅವ್ರು ಹೇಳೋದೆಲ್ಲ ಸತ್ಯನಾ ಗೊತ್ತಿಲ್ಲ. ಸೊ that ನನಗೂ ಇದಕ್ಕೂ ಸಂಬಂಧ ಇಲ್ಲ. ನಾನು ಸುಮ್ಮನೆ ಅವ್ರು ಹೇಳ್ತಾನೆ ಇದ್ರು ನಾನು ಸ್ಮೈಲ್ ಮಾಡ್ಕೊಂಡು ಹಾಂ ಹಾಂ ಹ್ಞೂ ಹ್ಞೂ ಅಂತಲೇ ಇದ್ದೆ. ಅವರು ಅಲ್ವಾ ನಿಮ್ಗೆ ಅನ್ಸಿಲ್ವಾ ಅಂದರು. ನಾನು ಇಲ್ಲ ನಂಗೆ ಅನಿಸ್ಲಿಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. Because ನಾನು ಅದ್ರ ಯೋಚನೆ ಮಾಡೋಕ್ಕೆ ಹೋದರೆ ಅಲ್ವಾ, ನಾವೇನಾದರೂ ಕ್ಲೋಸ್ ಮೈಂಡ್ಸೆಟ್ ಆಗಿಬಿಟ್ರೆ ಒಬ್ಬ ವ್ಯಕ್ತಿ ಬಗ್ಗೆ ತಿಳ್ಕೊಳ್ದೇ ತಪ್ಪು ತಿಳ್ಕೊಂಬಿಡ್ತೀವಿ. ತಪ್ಪು ತಿಳುವಳಿಕೆ, ಘರ್ಷಣೆಗಳಾಗೋದು, ಸಂಬಂಧಗಳು ಬ್ರೇಕ್ ಆಗೋದು 99% ಎಲ್ಲಿ ಅಂದರೆ ರಾಂಗ್ ಇನ್ಫಾರ್ಮೇಷನ್ಸಿಂದ, ತಪ್ಪು ತಿಳುವಳಿಕೆಗಳಿಂದ. ಓಕೆ, ಅದಕ್ಕೆ ಯಾವಾಗಲೂ ಓಪನ್ ಮೈಂಡ್ಸೆಟ್ ಇರಿ ಅನ್ನೋದನ್ನು ಇವ್ರು ಹೇಳ್ತಾ ಇದ್ದಾರೆ. ಹಾಗೆಯೇ ಅಲ್ಲಿ ನಮಗೆ ಭಾವನೆಗಳು ವೇರಿ ಆಗುತ್ತೆ, ಅದನ್ನು ನಾವು ಅಬ್ಸರ್ವ್ ಮಾಡಬೇಕಾಗಿದೆ. ನಾವು ಏನೋ ಹೇಳಬೇಕು ಅನ್ಕೊತೀವಿ, ಅಯ್ಯೋ ಏನಕ್ಕೆ ಬೇಕು ಹೇಳೋದು ಅಂತ ಹಿಂಜರಿದು ಬಿಡ್ತೀವಿ. ಅಥವಾ ಅವರೇನೋ ಹೇಳಬೇಕು ಅಂತಿರ್ತಾರೆ, ಇವ್ರ ಹತ್ರ ಹೇಳಿ ಪ್ರಯೋಜನ ಇಲ್ಲ ಅಂತ ಅವರು ಹೇಳಬೇಕಾಗಿರೋ ಸತ್ಯನ ಹೇಳೋದೇ ಇಲ್ಲ. ಈ ರೀತಿ ಇಬ್ಬರೂ ಕೂಡ ಹೇಳ್ಕೊಳ್ದೆ ಹೇಳ್ಕೊಳ್ದೆ, ನಾನು ಹೇಳ್ದೆ ಅವರು ಹೇಳ್ದೆ, ಕೊನೆಗೆ ಸಂಬಂಧ ಮುರಿದೋಗುತ್ತೆ. ಅಥವಾ ನಿಜವಾಗ್ಲೂ ಏನು ಹೇಳಬೇಕು ಅದನ್ನು ಹೇಳ್ಕೊಳ್ದೆ ಬರೀ ವಾದ ಮಾಡ್ತಿರ್ತೀವಿ. ಅಲ್ಲಿ ನಿಜವಾಗ್ಲೂ ಏನು ಬೇಕು ಅದನ್ನು ನಾವು ಮಾತಾಡ್ತಾ ಇರೋದಿಲ್ಲ, ಮಿಕ್ಕಿದೆಲ್ಲ ಮಾತಾಡ್ತಾ ಇರ್ತೀವಿ. ವಾದ ವಾದ ವಿವಾದ ಕಂಟಿನ್ಯೂ ಆಗ್ತಾ ಇರುತ್ತೆ. ಆ ವಾದ ವಿವಾದಕ್ಕೆ ಫುಲ್ ಸ್ಟಾಪ್ ಇರೋದೇ ಇಲ್ಲ. ಯಾಕಂದರೆ ಇಬ್ರಿಗೂ ಕೂಡ ಕ್ಲೋಸ್ಡ್ ಮೈಂಡ್ಸೆಟ್. ಅವ್ರು ಹೇಳ್ತಿರೋದನ್ನು ಕೇಳಿಸ್ಕೊಂಡು ಹೌದಲ್ವಾ ಅಂತ ಯೋಚನೆ ಮಾಡೋ ಮೈಂಡ್ಸೆಟ್ ಇವರಿಗಿಲ್ಲ, ಇವ್ರು ಹೇಳ್ತಿರೋದನ್ನು ಕೇಳಿಸ್ಕೊಂಡು ಅವ್ರಿಗೆ ಯೋಚನೆ ಮಾಡೋ ಮೈಂಡ್ಸೆಟ್ ಅವರಿಗಿಲ್ಲ. ಇಬ್ಬರಲ್ಲಿ ಒಬ್ರಿಗಾದ್ರೂ ಓಪನ್ ಮೈಂಡ್ಸೆಟ್ ಇದ್ದರೆ ಸ್ಟಾಪ್ ಆಗುತ್ತೆ. ನೆಗೆಟಿವ್ ಎಮೋಷನ್ಸ್ ಏನಿದೆ ಅದು ಬ್ರೇಕ್ ಮಾಡ್ಬೋದು. ಅದಕ್ಕೆ ಓಪನ್ ಮೈಂಡ್ಸೆಟ್ ಇಟ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ, ನಿಮ್ಗೇನು ಅನಿಸುತ್ತೆ ಅದನ್ನು ನೀವು ಓಪನ್ನಾಗಿ ಹೇಳ್ತೀರಾ. ಆ್ಯಂಡ್ ನಿಮ್ಮ ಉದ್ದೇಶದಲ್ಲಿ ಪ್ರಾಮಾಣಿಕತೆ ಇದೆಯಾ ಅಷ್ಟನ್ನು ಅಬ್ಸರ್ವ್ ಮಾಡಿ, ಜನಗಳ ದೃಷ್ಟಿಕೋನದಲ್ಲಿ ಅಲ್ಲ. ಹಾಗೆ ನಿಮ್ಮ ಕಡೆಯಿಂದ ನೀವೇನು ಮಾತಾಡಬೇಕು ಅದು ಸೌಮ್ಯವಾಗಿ ಮಾತಾಡಿ, ಸ್ಮೂತಾಗಿ ಮಾತಾಡಿ, ಪದಗಳನ್ನು ನೀಟಾಗಿ ಬಳಸಿ. ಹಾಗಿದ್ರೆ ನಿಮ್ಮನ್ನು ಪ್ರೀತಿಸೋ ಜೀವಗಳಿಗೆ ನಿಮ್ಮ ಉದ್ದೇಶಗಳನ್ನು ಹೇಗೆ, ನಾನು ತುಂಬ ಇಷ್ಟಪಡ್ತಿರೋ ವ್ಯಕ್ತಿಗೆ ನನ್ನ ಇಂಟೆನ್ಷನ್ ಏನು ಅಂತ ಹೇಗೆ ಅರ್ಥ ಮಾಡಿಸೋದು ಅಂದರೆ, ಯಾವ ವಾದ ವಿವಾದಗಳಿಲ್ಲದೆ ನಾನು ಹೇಗೆ ಅರ್ಥ ಮಾಡಿಸ್ಬೋದು ಅಂತ ಫಸ್ಟು ಥಿಂಕ್ ಮಾಡಿ. ವಾದ ವಿವಾದ ಮಾಡಿ ನಾನೇನು ಅಂತ ಅರ್ಥ ಮಾಡ್ಸೋಕ್ಕೆ ಹೋಗಬೇಡಿ. ಸೊ ಇದು ಏನಕ್ಕೆ ಅಂದರೆ, ನೋಡಿ, ಮುಂಚೆ ತುಂಬ ಆಗ್ತಾಯಿತ್ತು ನನ್ನ ಮತ್ತು ನನ್ನ ಹಸ್ಬೆಂಡ್ ಮಧ್ಯ, ತುಂಬ ನಾನ್ ಸ್ಟಾಪ್ ವಾದ ವಿವಾದಗಳು ನಡೀತಾ ಇತ್ತು, ಪಟ್ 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 ಅಂತ. ಓಕೆ, ಸೊ ಇವತ್ತು ಯಾವ ರೀತಿ ಅಂದರೆ, ಏನಾದರೂ ಒಂದು ವಿಚಾರ ಬಂದರೆ ನನಗೆ ಈ ರೀತಿ ಅನ್ನಿಸ್ತು ಅಂತ ಹೇಳಿದಾಗ ಅವ್ರಿಗೆ ಬೇರೆ ಅನಿಸುತ್ತೆ, ಇಲ್ಲ ನನಗೆ ಹಿಂಗೆ ಅನ್ನಿಸ್ತು ಅಂತ ಅವ್ರು ಹೇಳಿದಾಗ ನಾನು ಹಾಗಲ್ಲ, ನೀನು ಹಿಂಗೆ ನೋಡು, ಹಂಗೆ ಮಾಡು, ಈ ಥರ ಹೇಳೋದನ್ನು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಸಿಂಪಲ್, ನಿನ್ಗಂಗೆ ಅನ್ನಿಸ್ತಾ, ಓಕೆ, ಹ್ಞೂ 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 ಅವ್ರಿಗಂಗೆ ಅನಿಸಿದೆ, ಓ ಅದಕ್ಕೆ ಅವ್ರು ಈ ಥರ ಬಿಹೇವ್ ಮಾಡಿದ್ದಾರೆ, ಅವ್ರ ಥಾಟಲ್ಲಿ ಈ ಥರ ಬಂದಿದೆ, ಓಕೆ, ಅವ್ರು ಹೇಳ್ತಿರೋ ಪ್ರಕಾರ ನಾನು ಹಾಗಿದ್ದೀನಾ, ನನ್ನ ಅವ್ರು ಹೇಳ್ತಾ ಇರೋ ಉದ್ದೇಶ ನನ್ನೊಳಗಡೆ ಇದೆಯಾ ಉದ್ದೇಶ, ನಾನು ಅದಕ್ಕೆ ಹಿಂಗೆ ಮಾಡಿದ್ದೀನಾ, ಇಮಿಡಿಯೇಟ್ ಚೆಕ್ ಮಾಡ್ಕೊಳ್ತೀನಿ. ಇಲ್ಲ, ನನ್ನ ಇಂಟೆನ್ಷನ್ ಎಲ್ಲ ಅದಿರಲಿಲ್ಲ, ನಾನು ಹೇಳಿದ್ದೇ ಬೇರೆ, ಅವ್ರು ಅದನ್ನು ಅವರ ದೃಷ್ಟಿಕೋನದಲ್ಲಿ ಬೇರೆ ಥರ ತೊಗೊಂಡಿದ್ದಾರೆ. ಓ ಹಾಗಿದ್ದರೆ ಇಲ್ಲಿ ವಾದ ಮಾಡಿ ಪ್ರಯೋಜನ ಇಲ್ಲ, ಸಾಧ್ಯ ಆದರೆ ಅರ್ಥ ಮಾಡಿಸ್ಬೋದು, ಇಲ್ವಾ ಕರೆಕ್ಟ್ ನೀನು ಹೇಳ್ತಾ ಇರೋದು ಕರೆಕ್ಟು, ಓಕೆ ನಾನು ಯೋಚನೆ ಮಾಡ್ತೀನಿ, ನಿನಗೆ ಆ ಥರ ಅನಿಸಿದೆ ಅಂದರೆ ನಾನೆಲ್ಲೋ ಆ ಥರ ಬಿಹೇವ್ ಮಾಡಿರ್ಬೋದು, ನಾನು ಚೆಕ್ ಮಾಡ್ಕೊಳ್ತೀನಿ ಅದನ್ನು ಅಂತ. ಹಾಗಂತ ನಮ್ಮ ಮೇಲೆ ನಾವು ಬೇಜಾರು ಮಾಡ್ಕೊಳ್ಳೋದಲ್ಲ. ಇದನ್ನು ನಾನು ಅನುಭವಿಸಿದ್ದೀನಿ. ಫಸ್ಟು ವಾದ ಮಾಡ್ತಿದ್ದೆ, ಸೆಕೆಂಡು ನಂದೇ ತಪ್ಪು ಅಂತ ಸುಮ್ಮನಾಗ್ತಾ ಇದ್ದೆ. ಅದೇನಾಗೋಯ್ತು, ನಂದೇ ತಪ್ಪು, ನಂದೇ ತಪ್ಪು ಬಿಡು ಆಯಿತು, ನಂದೇ ತಪ್ಪು ಸರಿ ಬಿಡು ಆಯಿತು, ನಂದೇ ತಪ್ಪು, ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ನನ್ನ ಮೇಲೆ ನನಗೆ ತುಂಬ ಜಿಗುಪ್ಸೆ ಬಂದುಬಿಟ್ಟಿತ್ತು. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಎಷ್ಟು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ ನಾನು ಅಂದರೆ, ಜ್ಞಾನ ಮಾರ್ಗಕ್ಕೆ ಬಂದಾಗ ಫಸ್ಟು ಅವ್ರದ್ದೇ ತಪ್ಪು ಅಂತ ವಾದ ಮಾಡ್ತಿದ್ದೆ, ಸೆಕೆಂಡು ನಿಂದು ಸರಿ ಇಲ್ಲ ಆಯಿತು ನಂದು ಸರಿ ಇಲ್ಲ ಅನ್ನೋಕ್ಕೆ ಶುರು ಮಾಡಿದೆ. ಮೂರನೇ ಹಂತ ಹೋಗ್ತಾ ಹೋಗ್ತಾ ಜಗಳಗಳು ಹೆಂಗಾಗ್ತಿತ್ತು ಅಂದರೆ ಹತ್ಕೊಂಡ್ಬಿಡ್ತಿದ್ದೆ. ಹತ್ಬಿಟ್ಟು ಆಯಿತು ಬಿಡು ನಾನೇ ಸರಿ ಇಲ್ಲ, ಸರಿ ಬಿಡು ನಾನು ಸರಿ ಇಲ್ಲ, ಕರೆಕ್ಟು ನೀನೇ ಸರಿ, ನೀನೇ ಸರಿ, ನಾನು ಸರಿ ಇಲ್ಲ, ಹಿಂಗೆ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತಿದ್ದೆ. ಅದೇನಾಗೋಯ್ತು, ನಮ್ಮ ಮೇಲೆ ನಮಗೆ ತುಂಬ ಜಿಗುಪ್ಸೆ ಬಂದು ಬಂದು ನನಗೆ ಒಂಥರ ಇರಿಟೇಟ್ ಆಗಿಬಿಡ್ತು. ಯಾಕೆ ನನಗೆ ನಾನು ಈ ಥರ, ನಾನು ಅಲ್ಲದೆ ಇರೋದನ್ನು ನಾನು ಯಾಕೆ ಅನ್ಸ್ಕೋಬೇಕು ಅಂತ. ಸೊ ಆಮೇಲೆ ನಾನು ಯೋಚನೆ ಮಾಡಿದೆ, ಅನ್ಸ್ಕೋಬೇಕು ಅಲ್ಲ, ನಾನು ಯಾಕೆ ತಗೋಬೇಕು ಅನ್ನೋದು ಅವ್ರದ್ದು ಕರ್ಮ ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ನಾನು ಯಾಕೆ ಅದನ್ನು ರಿಸೀವ್ ಮಾಡಬೇಕು, ನಾನು ರಿಸೀವ್ ಮಾಡೋದು ಬೇಡ. ಅದು ನಿಜಾನೇ ಆಗಿದ್ದರೆ ಖಂಡಿತ ನಾನು ತಿದ್ಕೊಳ್ಳೋಣ, ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ. ಅದು ನಿಜ ಅಲ್ಲ, ಅವರ ದೃಷ್ಟಿಕೋನ ಆಗಿದ್ದರೆ ನಾವೇನು ಮಾಡಬೇಕು, ನಾವ್ಯಾಕೆ ಅದಕ್ಕೆ ತಲೆ ಕೆಡ್ಸ್ಕೋಬೇಕು? ನನಗೆ ನೆನಪಿದೆ, ಮಾತಾಡ್ತಾ ನಾನು ನನ್ನ ಹಸ್ಬೆಂಡ್ ಏನಾಯಿತು, ಒಂದ್ಸಲ ಅವ್ರು ಹೇಳಿದರು, ಏನು ನೀನು ನನಗೆ ತುಂಬ ಫ್ರೀಡಮ್ ಕೊಟ್ಟಿದ್ಯಾ, ಖುಷಿ ಇದೆ ನನಗಿದ್ರಲ್ಲಿ, ಆದರೆ ನನಗೇನು ಅನಿಸುತ್ತೆ ಅಂದರೆ ನಿನಗೂ ಫ್ರೀಡಮ್ ಬೇಕು, ಅದಕ್ಕೆ ನನಗೂ ಫ್ರೀಡಮ್ ಕೊಟ್ಟು ನೀನು ನಿನ್ನ ಕೆಲಸ ಮಾಡ್ಕೊಳ್ಳೋಕೆ ಫ್ರೀಡಮ್ ಬೇಕು ಅಂತ ಏನಾದರೂ ನೀನು ನನಗೆ ಫ್ರೀಡಮ್ ಕೊಡ್ತಿದ್ಯಾ ಅಂತ ಕೇಳಿದ್ರು. ಲಿಟ್ರಲಿ ಹರ್ಟ್ ಆಯಿತು ನನಗೆ, ಏನು ಹಿಂಗೆ ಹೇಳ್ತಾ ಇದ್ದಾರಲ್ಲ ಅಂತ. ಯಾಕಂದರೆ ನಮ್ಮ ಬಿಗಿನಿಂಗ್ ಸ್ಟೇಜಲ್ಲಿ ಅವ್ರು ನನ್ನ ಮೇಲೆ ಇದ್ದಿದ್ದ ಕಂಪ್ಲೇಂಟ್ಸ್ ಏನಂದರೆ, ತುಂಬ ಫೋನ್ ಮಾಡ್ತೀನಿ ನಾನು, ತುಂಬ ಮೆಸೇಜ್ ಮಾಡ್ತೀನಿ, ಎಲ್ಲಿದ್ಯಾ, ಏನು ಮಾಡ್ತಿದ್ಯಾ, ಬೇಗ ಬಾ ಮನೆಗೆ, ಊಟ ಟೈಮಿಗೆ ಬಂದುಬಿಡು, ನಾನು ಫೋನ್ ಯಾಕೆ ಎತ್ತುತ್ತಾ ಇಲ್ಲ, ನನ್ನ ಮೆಸೇಜ್ಗೆ ಯಾಕೆ ರಿಪ್ಲೈ ಮಾಡ್ತಾ ಇಲ್ಲ, ಎಷ್ಟು ಸಲ ಕಾಲ್ ಮಾಡಿದೆ ನೀನು ರಿಸೀವ್ ಮಾಡಿಲ್ಲ, ನೀನು ಕಾಲ್ ಬ್ಯಾಕ್ ಕೂಡ ಮಾಡಿಲ್ಲ, ಆಮೇಲೆ ಎಲ್ಲಿ ಹೋಗ್ತಾ ಇದೆಯಾ, ಎಲ್ಲಿದೆಯಾ, ನಾನು ಬರ್ತೀನಿ, ಈ ಥರ ಎಲ್ಲ ತುಂಬ ನಾನು ಮಾಡ್ತಾ ಇದ್ದೆ ಆಯಿತಾ. ಅವ್ರು ಅವಾಗ ಇವಳ ಹತ್ರ ಫ್ರೀಡಮ್ ಇಲ್ಲ, ಇವಳು ಹಿಂಗೆ ಕ್ವೆಶನ್ ಮಾಡ್ತಾಳೆ, ಇವಳು ಹಿಂಗೆ ಮಾಡ್ತಾಳೆ, ಈ ಥರ ಕೇಳ್ತಾಳೆ, ನನಗೆ ಹಿಂಗಿದೆ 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 ಅಂತ ಹೇಳ್ತಾಯಿದ್ರು ತುಂಬ. ನನಗದು ನೀಟಾಗಿ ತುಂಬ ಸ್ಟ್ರಾಂಗಾಗಿ ಕೂತ್ಕೊಂತು. ಓಕೆ, ನಾನು ಇನ್ನು ಮುಂದೆ ಅವರ ಕೆಲಸಕ್ಕೆ ಎಫೆಕ್ಟ್ ಮಾಡಬಾರ್ದು. ಓಕೆ, ನಾನು ಮಾಡ್ತಾ ಇರೋ ಫೋನ್, ನಾನು ಮಾಡ್ತಾ ಇರೋ ಅಂಥದ್ದು ನನಗೆ ಕಾಳಜಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ, ಆದರೆ ಅವ್ರಿಗದು ಹಿಂಸೆ ಆಗ್ತಾ ಇದೆ ಅಂದರೆ ನಾನು ಇದನ್ನು ಮಾಡಬಾರ್ದು. ಆಯಿತು, ಅವರೇ ಯಾವಾಗ ಫ್ರೀ ಆಗ್ತಾರೆ ಆವಾಗ ಕಾಲ್ ಮಾಡಲಿ, ನನ್ನಿಂದ ತುಂಬ ಇಂಪಾರ್ಟೆಂಟ್ ವಿಚಾರ ಇದ್ದರೆ ಮಾತ್ರ ನಾನು ಕಾಲ್ ಮಾಡಿಬಿಟ್ಟು ಮಾತಾಡ್ತೀನಿ, ಇಲ್ಲ ಅಂದರೆ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ. ಈ ಥರ ನಾನು ವರ್ಕೌಟ್ ಮಾಡ್ಕೊಂಡು ಮಾಡಿಕೊಂಡು ಮೆಸೇಜ್ ಮಾಡಿ ರಿಪ್ಲೈ ಬರದೇ ಇದ್ರೂ ಓಕೆ that's okay, ಅವ್ರು ಯಾವಾಗಾದರೂ ರಿಪ್ಲೈ ಮಾಡಲಿ. ತುಂಬ ಎಮರ್ಜೆನ್ಸಿ ಇದ್ದರೆ ಬ್ಯಾಕ್ ಟು ಬ್ಯಾಕ್ ಕಾಲ್ ಮಾಡಿಬಿಟ್ಟು ಮಾತಾಡೋಣ, ಇಲ್ಲ ಅಂದರೆ ಅವಶ್ಯಕತೆ ಇಲ್ಲ.
ಈ ರೀತಿ ನನ್ನನ್ನು ನಾನು ಟ್ಯೂನ್ ಮಾಡಿಕೊಂಡು ತಿದ್ಕೊಂಡು ಬಂದೆ. ಅದನ್ನು ನಾನು ಅವ್ರ ಹತ್ರ ಹೇಳಿದೆ, ನೋಡಿ ಬಿಗಿನಿಂಗಲ್ಲಿ ನೀವು ನನಗೆ ಈ ಥರ ಎಲ್ಲ ಕಂಪ್ಲೇಂಟ್ ಹೇಳಿದ್ರಿ, ನಾವು ಫಸ್ಟ್ ನಾನು ವರ್ಕೌಟ್ ಮಾಡಬೇಕಾದ್ರೆ ನನ್ನಿಂದ ನಿನ್ಗೆ ಏನು ಇಂಪ್ರೂವ್ಮೆಂಟ್ಸ್ ಬೇಕು ಅಂದಾಗ ನೀವು ಇದೆಲ್ಲ ಹೇಳಿದ್ರಿ. ಸೊ ನಾನು ಅದನ್ನು ತುಂಬ ಸ್ಟ್ರಾಂಗಾಗಿ ವರ್ಕೌಟ್ ಮಾಡಿ ನಿಮಗೆ ಸ್ವಾತಂತ್ರ್ಯ ಕೊಡಬೇಕು. ನಿಮಗೆ ಎಲ್ಲಾದರೂ ಹೋದಾಗ ಓ ಮನೆಗೆ ಫೋನ್ ಮಾಡಬೇಕಪ್ಪ, ಇವಳೇನು ಅನ್ಕೊಂಡ್ಬಿಡ್ತಾಳೋ, ಯಾರ ಜೊತೆ ಯಾರನ್ನಾರು ಡ್ರಾಪ್ ಮಾಡಿಬಿಟ್ರೆ ಅಯ್ಯೋ ಇವಳಿಗದು ಗೊತ್ತಾಗ್ಬಿಟ್ರೆ ಏನು ಅನ್ಕೊತಾಳೋ, ನನ್ನ ರಿಲೇಷನ್ಸ್ ಹತ್ರ ಹೋದರೆ ಏನು ಅನ್ಕೊಳ್ತಾಳೋ, ಈ ಭಯನೇ ನಿನಗೆ ಬೇಡ, ನೀನು ಮುಕ್ತವಾಗಿರಬೇಕು ಅನ್ನೋದು ನನಗೆ ಆಸೆ. ಸೊ ನಿನಗೆ ಫ್ರೀಡಮ್ ಕೊಡಬೇಕು ಅಂತ ನಾನು ಕೊಟ್ಟೆ ಅಷ್ಟೇ, ನಿನಗೆ ಫ್ರೀಡಮ್ ಕೊಡಬೇಕು ಅಂತ ಕೊಟ್ಟೆ. ಅವಾಗೆಲ್ಲ ನಾನು EMO GYM ಕೂಡ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ನನ್ನ ಕೆಲಸ ನಾನು ಮಾಡ್ಕೊಂಡಿದ್ದೆ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇವತ್ತು ಇಂಡೈರೆಕ್ಟಾಗಿ ನಿನಗೆ ಆ ಸ್ವಾತಂತ್ರ್ಯ ಸಿಗ್ತಾ ಇದೆ, ಹಾಗಂತ ನೀನು ನನಗೆ ಸ್ವಾತಂತ್ರ್ಯ ಕೊಡಬೇಕು ಅಂತ ನಾನು ನಿನಗೆ ಕೊಟ್ಟಿಲ್ಲ. ನಾನು ಈ ಕೆಲಸ ಶುರು ಮಾಡೋಕ್ಕೆ ಮುಂಚೆನೇ ನಿನಗೆ ಸ್ವಾತಂತ್ರ್ಯ ಕೊಟ್ಟಿದ್ದೆ ಅಲ್ವಾ ನಾನು ಅಂತ ನಾನು ಅರ್ಥ ಮಾಡಿಸ್ಬಿಟ್ಟು, ಇದು ನಿನಗೆ ಅರ್ಥ ಆದರೆ ಓಕೆ, ಇಲ್ಲ ನಿನ್ನ ಮೈಂಡ್ಸೆಟ್ಟಲ್ಲಿ ನೀನು ಹಾಗೆ ಅಂದ್ಕೊಂಡಿದ್ಯಾ ಅಂದರೆ ನಾನು ಅದನ್ನು ಬದಲು ಮಾಡೋಕ್ಕಾಗಲ್ಲ, ಬದಲು ಮಾಡೋ ಪ್ರಯತ್ನವೂ ನಾನು ಮಾಡಲ್ಲ. Because ನನ್ನ ಇಂಟೆನ್ಷನ್ ಕ್ಲಿಯರ್ ಇದೆ, ನಾನು ನನ್ನ ಒಳಗಡೆ ಆರಾಮಿದ್ದೀನಿ ಅಷ್ಟೆ. ನೀನು ಹಂಗೆ ಅಂದ್ಕೊಂಡಿದ್ರೆ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಸೈಡಿಗೆ ಬಂದೆ. ಈ ಥರ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಮಾಡಿಕೊಂಡು ಅರ್ಥ ಮಾಡಿಸಿದ್ದು. ಸಮ್ಟೈಮ್ಸ್ ಏನಾಗುತ್ತೆ ಗೊತ್ತಾ, ತುಂಬ ಟ್ರೈ ಮಾಡಬಾರ್ದು ಅರ್ಥ ಮಾಡ್ಸೋಕ್ಕೆ, ಚೀಪ್ ಆಗಿಬಿಡ್ತೀವಿ ನಾವು. ಅವರು ಯಾವತ್ತಿಗೂ ಅವ್ರಿಗೆ ಅರ್ಥ ಆಗಲ್ಲ ಅಂದಾಗ ಅರ್ಥ ಮಾಡಿಸೋ ಪ್ರಯತ್ನ ಮಾಡಬಾರ್ದು. ಸೊ ಲಿಮಿಟೇಷನ್, ಎಷ್ಟು ಲಿಮಿಟಲ್ಲಿರಬೇಕು ಒಂದು ಬೌಂಡ್ರಿ, ಅಷ್ಟು ಲಿಮಿಟ್ನ ನಾವು ಕ್ರಿಯೇಟ್ ಮಾಡ್ಕೊಬೇಕು. ಅದು ಎಂತಹದ್ದೇ ಸಂದರ್ಭ ಆಗಿರಲಿ, ಎಂತಹದ್ದೇ ಸಂಬಂಧ ಆಗಿರಲಿ, ನಾವು ಓಪನ್ ಮೈಂಡ್ಸೆಟ್ಟಿಂದ ವಿಚಾರಗಳನ್ನು ನೋಡೋಕ್ಕೆ ಶುರು ಮಾಡಬೇಕು. ಓಪನ್ ಆಗಿ ನಮ್ಮ ವಿಚಾರಗಳನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡಬೇಕು. ನಮ್ಮ ತಪ್ಪಿದ್ರೆ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ನಾವು ಅದನ್ನು ತಿದ್ಕೋಬೇಕು. ನಮ್ಮದು ತಪ್ಪಿಲ್ಲ ಅಂದರೆ ನಮ್ಮನ್ನು ನಾವು ಬ್ಲೇಮ್ ಮಾಡ್ಕೊಳ್ದೆ ಓಕೆ ಇದು ಅವರ ದೃಷ್ಟಿಕೋನದಲ್ಲಿ ಆಗ್ತಾ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಬೇಕು. ಸೊ ಇವೆಲ್ಲವೂ ಕೂಡ ಓಪನ್ ಮೈಂಡ್ಸೆಟ್ ಇದ್ದಾಗ ಮಾತ್ರ ನಾವು ವಿಚಾರಗಳನ್ನು ಇಷ್ಟು ಬ್ರಾಡಾಗಿ ತಗೊಳ್ಳೋಕ್ಕೆ ಆಗುತ್ತೆ. ಸೊ ನಿಮಗೇನೇನು ಅರ್ಥ ಆಯಿತು, ಎಲ್ಲೆಲ್ಲಿ ನೀವು ಕೇಳಿಸ್ಕೊಳ್ಳೋದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದೀರಾ, ಆ ವಿಷಯಗಳನ್ನು ಕೇಳಿಸ್ಕೊಳ್ಳೋಕ್ಕಾಗಲ್ಲ, ಶಬ್ದಗಳನ್ನು ಕೇಳಿಸ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಕ್ಲೋಸ್ ಮಾಡಬೇಡಿ, ಓಪನ್ ಮಾಡಿ. ಏನೇನು ಬರುತ್ತೆ ಬರಲಿ, ನಿಮಗೆ ಯಾವುದು ಒಳ್ಳೆಯದು ನಿಮ್ಮ ಗ್ರೋತಿಗೆ ಅದನ್ನು ನಿಮ್ಮ ಒಳಗಡೆಗೆ ಬಿಟ್ಕೊಳ್ಳಿ. ಅಲ್ಲದೆ ಇರೋದನ್ನು ಕ್ಯಾನ್ಸಲ್ ಕ್ಯಾನ್ಸಲ್ ಅಂತ ಹೊರಗಡೆ ಕಳಿಸ್ಬಿಡಿ. ನೀವು ಚೆನ್ನಾಗಿರಿ, ನಿಮ್ಮ ಜೊತೆಯವ್ರನ್ನೂ ಚೆನ್ನಾಗಿಟ್ಕೊಳ್ಳಿ, ಬ್ರಾಡಾಗಿ ಯೋಚನೆ ಮಾಡಿ. ತುಂಬ ವಿಚಾರಗಳು ಬ್ರಾಡ್ ಥಿಂಕ್ ಮಾಡೋಕ್ಕೆ ನಾನೊಂದು ಎಪಿಸೋಡ್ ಮಾಡ್ಬೋದು, ಅಂದರೆ 1 ಅವರ್ ಎಪಿಸೋಡ್ ಮಾಡ್ಬೋದು ಬ್ರಾಡ್ ಥಿಂಕಿಂಗ್ ಬಗ್ಗೆ, ಆಯಿತಾ? ಸೊ ಸೂಕ್ಷ್ಮವಾಗಿ ಎಷ್ಟು ಜ್ಞಾನದ ಅವಶ್ಯಕತೆ ಇದೆ ಅಂತ ಹೇಳಿ. ಸೊ ಇವತ್ತೇನೆಲ್ಲ ಅರ್ಥ ಆಯಿತು ಕಮೆಂಟ್ ಮಾಡಿ. Thank you.